ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ ನನಗೆ ಪರ್ಸನಲಿ ಅದೆ ತುಂಬಾ ಖುಷಿ ಇದೆ ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ ನನಗೆ ಪರ್ಸ್ನಲಿ ನನ್ನ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾಗೆ ಮೊದಲನೇ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಿದೆ ಡಿಗ್ಲಾಮರ್ ಇದೆ ಅದೆ ನನಗೆ ಡಿಗ್ಲಾಮ್ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಐ ಹ್ಯಾವ್ ಅದ್ರ ಅದ್ರ ಬಗ್ಗೆ ಇರುತ್ತೆ ಮಾತಿಲ್ಲ ಜನಕ್ಕೆ ಇಷ್ಟ ಅಂದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗಬೇಕು ಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಎಷ್ಟು ಸೀರೆ ಕೊಡ್ಸಿ ಕೊಡ್ತಿದ್ದಾರೆ ಅದ್ರ ಬಗ್ಗೆ ಬೇಡ

ಅದೇ ನನಗೆ ಡಿ ಗ್ಲಾಮ್ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಐ ಹ್ಯಾವ್ ಅದ್ರ ಅದ್ರ ಬಗ್ಗೆ ಇರುತ್ತೆ ಮಾತಿಲ್ಲ ಜನಕ್ಕೆ ಇಷ್ಟ ಆದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬಾ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬಾ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬಾ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಬೇಡ

ಅದೇ ನನಗೆ ಡಿ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಐ ನೋ ಅದ ಅದ್ರ ಬಗ್ಗೆ ಮಾತಿಲ್ಲ ಜನಕ್ಕೆ ಇಷ್ಟ ಆದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಕೊಡ್ತಿದ್ದಾರೆ ಅದ್ರ ಬಗ್ಗೆ

ಅದೇ ನನಗೆ ಡಿ ಗ್ಲಾಮ್ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಐ ಹ್ಯಾವ್ ನೋ ಅದ್ರ ಅದ್ರ ಬಗ್ಗೆ ಇರುತ್ತೆ ಮಾತಿಲ್ಲ ಜನಕ್ಕೆ ಇಷ್ಟ ಅಂದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗೆ ಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬ ಖುಷಿ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಸೀರೆ ಎಷ್ಟು ಸೀರೆ ಕೊಡ್ಸ ಕೊಡ್ತಿದ್ದಾರೆ ಅದ್ರ ಬಗ್ಗೆ ಬೇಡ ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ ನನಗೆ ಪರ್ಸ್ನಲಿ ಅದೇ ತುಂಬಾ ಖುಷಿ ಇದೆ ಆಡಿಯನ್ಸ್ ಇಂದ ಪಾಸಿಟಿವ್ ರಿವ್ಯೂಸ್ ಬರ್ತಾ ಇದೆ ನನಗೆ ಪರ್ಸ್ನಲಿ ನನ್ನ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾ ಮೊದಲನೇ ಸಿನಿಮಾಗೆ ಒಳ್ಳೆ ರಿವ್ಯೂಸ್ ಬರ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಅದೇ ನನಗೆ ಡಿ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಐ ನೋ ಅದು ಅದ್ರ ಬಗ್ಗೆ ಮಾತಿಲ್ಲ ಜನಕ್ಕೆ ಇಷ್ಟ ಆದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬ ಖುಷಿ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದಾಗ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಎಷ್ಟು ಸೀರೆ ಕೊಡ್ಸ ಕೊಡ್ತಿದ್ದಾರೆ ಅದ್ರ ಬಗ್ಗೆ

ಅದೇ ನನಗೆ ಡಿ ರೋಲ್ ಮಾಡಬೇಕು ಅಂದಾಗ ಅಫ್ಕೋರ್ಸ್ ನನಗೆ ಸೆಟ್ಟಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಿತ್ತು ಬಟ್ ಈಗ ಜನಕ್ಕೆ ಅದೇ ಇಷ್ಟ ಆಗ್ತಿದೆ ಅಂದಾಗ ಹ್ಯಾವ್ ನೋ ಅದು ಅದ್ರ ಬಗ್ಗೆ ಮಾತಿಲ್ಲ ಜನಕ್ಕೆ ಇಷ್ಟ ಅಂದರೆ ನನಗೆ ಅದೇ ನನಗೆ ನನಗೆ ಪರ್ಸ್ನಲಿ ಕ್ಯಾರೆಕ್ಟರ್ ಹೇಗೆ ಬೇಕು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಅಥವಾ ಔಟ್ಫಿಟ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಪ್ರತಿಯೊಂದನ್ನು ಡೈರೆಕ್ಟರ್ ಹೀಗೆ ಬೇಕು ಅಂತ ಹೇಳಿದರು ಸೊ ನಾನು ಹಾಗೆ ಮಾಡಿದ್ದೀನಿ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ ಈಗ ಜನಕ್ಕೆ ತುಂಬ ಇಷ್ಟ ಆಗ್ತಿದೆ ಅದ್ರ ಬಗ್ಗೆ ತುಂಬ ಹೌದು ಹೌದು ಗೋಪಾಲ್ ದೇಶಪಾಂಡೆ ಸರ್ ನಮ್ಮ ಸಿನಿಮಾದ ಮೇಜರ್ ಕ್ಯಾರೆಕ್ಟರ್ ಅಂತ ತುಂಬ ಜನ ಹೇಳ್ತಿದ್ದಾರೆ ಅದೇ ಅಮ್ಮ ಹೇಳ್ದಂಗೆ ಒಂದು ಆಸೆ ದುರಾಸೆ ಆದರೆ ಏನೇನೆಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಕೊಡ್ತಿದ್ದಾರೆ ಅದ್ರ ಬಗ್ಗೆ ಬೇಡ Thank you.